ಇನ್ನು ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ನಂದಿನಿ ಹಾಲಿನ ದರ ಏರಿಕೆ ವಿಚಾರವಾಗಿ ಮಾತನಾಡಿದ್ದಾರೆ. ವರ್ಷದ ಹಿಂದೆ ಮೂರು ರೂಪಾಯಿ ಏರಿಸಿದ್ರೂ ರೈತರಿಗೆ ಕೊಟ್ಟಿಲ್ಲ. ಮೂರು ಇಲ್ಲ ನಾಲ್ಕನೇ ತಾರೀಕು, ಅಂದ್ರೆ ಮೂರು ಅಥವಾ ನಾಲ್ಕನೇ ತಾರೀಕಿಗೆ ಸಿಎಂ ಮನೆಗೆ ಮುತ್ತಿಗೆಯನ್ನು ಹಾಕ್ತೀವಿ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಬೆಲೆ ಏರಿಕೆ ಆಗಿತ್ತು, ಅಂದ್ರೆ ಹಾಲಿನ ದರ ಏರಿಕೆ ಆಗಿತ್ತು. ಆದರೂ ಆ ಒಂದು ಮೂರು ರೂಪಾಯಿ ಏನಿದೆಯಲ್ಲ ಈ ಹಿಂದೆ, ಅಂದ್ರೆ ವರ್ಷದ ಹಿಂದೆ ಮೂರು ರೂಪಾಯಿ ಏರಿಕೆ ಆದರೂ ಕೂಡ ರೈತರಿಗೆ ಕೊಟ್ಟಿಲ್ಲ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜೊತೆಗೆ ಮೂರು ಅಥವಾ ನಾಲ್ಕನೇ ತಾರೀಕಿಗೆ ಸಿಎಂ ಮನೆಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂಬೈನೂರು ಎಂ ಎಲ್ ಕಡಿಮೆ ಕೊಟ್ಟು ರೇಟ್ ಕಡಿಮೆ ಮಾಡಿ. ಆರ್ ಅಶೋಕ್ ಅವರ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ಐವತ್ತು ಎಮ್ ಎಲ್ ಜಾಸ್ತಿ ಮಾಡಂತ ಯಾರು ಹೇಳಿದ್ರು ನಿಮಗೆ ಅಂತೇಳಿ, ಒಂಬೈನೂರು ಎಮ್ ಎಲ್ ಕಡಿಮೆ ಮಾಡಿ ರೇಟ್ ಕಡಿಮೆ ಕೊಡಿ ಅಂತೇಳಿ ಇವರ ವಾದ. ಸೊ ಹಾಗಾಗಿ ಮೂರು ಅಥವಾ ನಾಲ್ಕನೇ ತಾರೀಕಿಗೆ ಸಿ ಎಂ ಸಿದ್ದರಾಮಯ್ಯ ಮನೆಗೆ ಮುತ್ತಿಗೆಯನ್ನು ಹಾಕ್ತೀವಿ, ಬೃಹತ್ ಹೋರಾಟ ನಡೆಯುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನೋಡಬೇಕು ಯಾವ ರೀತಿಯಾಗಿ ಹೋರಾಟ ಇರುತ್ತೆ ರಾಜ್ಯ ಸರ್ಕಾರದ ವಿರುದ್ಧ ಈ ಬೆಲೆ ಏರಿಕೆ ಮಾಡಿರುವಂಥ ಹಿನ್ನೆಲೆಯಲ್ಲಿ. ಯಾಕೆಂದರೆ ಈಗಾಗಲೇ ಈ ರೀತಿಯ ಬೆಲೆ ಏರಿಕೆ ಆಗಿರೋದ್ರಿಂದ ಈ ಸಹಜವಾಗಿ ಎಲ್ಲ ವಸ್ತುಗಳು, ದಿನಸಿ ವಸ್ತುಗಳು ಆಗಿರ್ಬೋದು, ಪೆಟ್ರೋಲ್, ಡೀಸೆಲ್, ಇದರ ಜೊತೆಗೆ ಈಗ ಮತ್ತೊಂದು ಆ್ಯಡ್ ಆಗಿರೋದು, ಹಾಗಾಗಿ ಜನ ಕಂಗಾಲಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.